ಬಿಜೆಪಿ ಅವರು ಇಲ್ಲಿವರೆಗೂ ಕಾಂಗ್ರೆಸ್ ಒಳ ಜಗಳ ಒಳ ಜಗಳ ಅಂತ ಹೇಳ್ತಿದ್ರು ಸರ್.
ಸರ್, ಬಿಜೆಪಿಯಲ್ಲಿ ಈಗ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ನಡುವೆ ಭಿನ್ನಮತ ಶುರುವಾಗಿದೆ
ಈಗ ಬಿಜೆಪಿನಲ್ಲಿ ಸಾಕಷ್ಟು ಜಗಳ ಶುರುವಾಗಿದೆ ಸರ್.
ರಾಜಕೀಯ ಕ್ರಾಂತಿ ಆಗ್ತಾ ಇದೆಯಲ್ಲ ಸರ್, ಎಲ್ಲರ
ರಾಮುಲು, ಜನಾರ್ದನ್ ರೆಡ್ಡಿ.
ನೋಡಪ್ಪ, ಬಿಜೆಪಿನಲ್ಲಿ ಮೂರ್ನಾಲ್ಕು ಗುಂಪುಗಳಿದಾವೆ, ನಮ್ಮ ಪಾರ್ಟಿನಲ್ಲಿ ಯಾವ ಗುಂಪು ಇಲ್ಲ. ನಾನು ಇಲ್ಲಿ ಡಿ ಕೆ ಶಿವಕುಮಾರ್ ಇಲ್ಲೇ ಇದ್ದೀವಲ್ಲ, ಗುಂಪೆಲ್ಲಿದೆ ನಮ್ಮ ಹತ್ರ? ಹಾ, There is no groupism in our party. There is a vertical division in B J P. ಕಚ್ಚಾಡ್ತಾರೆ, ಗೊತ್ತಾಯ್ತಾ? ಆ ಥರ ನಮ್ಮ ಪಾರ್ಟಿನಲ್ಲಿ ಇಲ್ಲ. ಕಾಂಗ್ರೆಸ್ ಒಗ್ಗಟ್ಟಾಗಿದೆ, ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ. ಅದರಿಂದ ನಾವು ಐದು ವರ್ಷ ಅಧಿಕಾರವನ್ನು ಮಾಡ್ತೇವೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಡೆದಾಗ ಮತ್ತೆ ಅಧಿಕಾರಕ್ಕೆ.
ಬಿಜೆಪಿ ಅವರು ಇಲ್ಲಿವರೆಗೂ ಕಾಂಗ್ರೆಸ್ ಒಳ ಜಗಳ ಒಳ ಜಗಳ ಅಂತ ಹೇಳ್ತಿದ್ರು ಸರ್.
ಸರ್, ಬಿಜೆಪಿಯಲ್ಲಿ ಈಗ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ನಡುವೆ ಭಿನ್ನಮತ ಶುರುವಾಗಿದೆ ಸರ್.
ಈಗ ಬಿಜೆಪಿನಲ್ಲಿ ಸಾಕಷ್ಟು ಜಗಳ ಶುರುವಾಗಿದೆ ಸರ್.
ರಾಜಕೀಯ ಕ್ರಾಂತಿ ಆಗ್ತಾ ಇದೆಯಲ್ಲ ಸರ್, ಎಲ್ಲರ.
ರಾಮುಲು, ಜನಾರ್ದನ್ ರೆಡ್ಡಿ.
ನೋಡಪ್ಪ, ಬಿಜೆಪಿನಲ್ಲಿ ಮೂರ್ನಾಲ್ಕು ಗುಂಪುಗಳಿದಾವೆ, ನಮ್ಮ ಪಾರ್ಟಿನಲ್ಲಿ ಯಾವ ಗುಂಪು ಇಲ್ಲ. ನಾನು ಇಲ್ಲಿ ಡಿ ಕೆ ಶಿವಕುಮಾರ್ ಇಲ್ಲೇ ಇದ್ದೀವಲ್ಲ, ಗುಂಪೆಲ್ಲಿದೆ ನಮ್ಮ ಹತ್ರ? ಹಾ, There is no groupism in our party. There is a vertical division in B J P. ಕಚ್ಚಾಡ್ತಾರೆ, ಗೊತ್ತಾಯ್ತಾ? ಆ ಥರ ನಮ್ಮ ಪಾರ್ಟಿನಲ್ಲಿ ಇಲ್ಲ. ಕಾಂಗ್ರೆಸ್ ಒಗ್ಗಟ್ಟಾಗಿದೆ, ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ. ಅದರಿಂದ ನಾವು ಐದು ವರ್ಷ ಅಧಿಕಾರವನ್ನು ಮಾಡ್ತೇವೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಡೆದಾಗ ಮತ್ತೆ ಅಧಿಕಾರಕ್ಕೆ.